ಅಕಾಲಿಕ ಮರಣ ಹೊಂದುವುದಕ್ಕೆ ಈ ಏಳು ತಪ್ಪುಗಳೇ ಕಾರಣ. ಪ್ರತಿನಿತ್ಯವೂ ಒಬ್ಬರಲ್ಲ ಒಬ್ಬರು ಅಕಾಲಿಕ ಮರಣ ಹೊಂದುವುದನ್ನು ನಾವು ಗಮನಿಸಿರುತ್ತೇವೆ. ಆದರೆ ಇದಕ್ಕೆ ಮುಖ್ಯ ಕಾರಣವೇನು ಎಂಬುದು ಅನೇಕರಿಗೆ ತಿಳಿದಿಲ್ಲ. ಯಾವ ಕೆಲಸ ಮಾಡುವುದರಿಂದ ಓರ್ವ ವ್ಯಕ್ತಿ ಅಕಾಲಿಕ ಮರಣಕ್ಕೆ ಗುರಿಯಾಗುತ್ತಾರೆ. ಇಂತಹ ಕೆಲಸಗಳೇ ನಮ್ಮನ್ನು ಅಕಾಲಿಕ ಮರಣಕ್ಕೆ ಗುರಿ ಮಾಡುತ್ತದೆ. ಕೆಲವು ಕೆಲಸಗಳನ್ನು ಮಾಡುವುದು ಅಶುಭವೆಂದು ಹಿಂದೂ ಧರ್ಮದಲ್ಲಿ ಉಲ್ಲೇಖಿಸಲಾಗಿದೆ. ಈ ಕೆಲಸಗಳು ಅಕಾಲಿಕ ಮೃತ್ಯುವಿಗೆ ಕಾರಣವಾಗುತ್ತದೆ. ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸಲು ಮತ್ತು ಶಾಂತಿಯುತ ಜೀವನವನ್ನು ನಡೆಸಲು ಇಂತಹ ಕೆಲಸಗಳನ್ನು ಮಾಡುವುದನ್ನು ತಪ್ಪಿಸಬೇಕು. ಅಶುಭ ಕಾರ್ಯಗಳನ್ನು ಮಾಡುವುದರಿಂದ ಒಬ್ಬರ ಕರ್ಮದ ಸಮತೋಲನವು ನಶಿಸಿ ಹೋಗಬಹುದು. ಅನಿರೀಕ್ಷಿತ ಅಡ್ಡಪರಿಣಾಮಗಳಿಗೆ ಇದು ಕಾರಣವಾಗಬಹುದು. ಈ ತಪ್ಪುಗಳನ್ನು ನಿರ್ಲಕ್ಷಿಸುವ ಮೂಲಕ ಅಥವಾ ಅದನ್ನು ಮಾಡದೇ ಇರುವುದರ ಮೂಲಕ ಅಕಾಲಿಕ ಮೃತ್ಯುವನ್ನು ತಡೆಯಬಹುದು ಹಾಗೂ ಮರಣದ ಭಯದಿಂದ ಮುಕ್ತರಾಗಿ ಸಮೃದ್ಧ ಮತ್ತು ಸಾಮರಸ್ಯ ಜೀವನವನ್ನು ನಡೆಸಬಹುದು. ಹಿಂದೂ ಧರ್ಮದಲ್ಲಿನ ನಂಬಿಕೆಗಳ ಪ್ರಕಾರ ಈ ಏಳು ಕೆಲಸಗಳನ್ನು ಮಾಡಿದರೆ ವ್ಯಕ್ತಿಯು ಅಕಾಲಿಕ ಮರಣಕ್ಕೆ ಗುರಿಯಾಗುತ್ತಾರೆ. ಅಕಾಲಿಕ ಮರಣ ಹೊಂದುವುದಕ್ಕೆ ಈ ಏಳು ತಪ್ಪುಗಳೇ ಕಾರಣ. ಎರಡು. ಇತರರ ಈ ವಸ್ತುಗಳನ್ನು ಬಳಸುವುದು. ಇತರರು ತಮ್ಮ ಜೀವಿತಾವಧಿಯಲ್ಲಿ ಬಳಸಿದ ವಸ್ತುಗಳನ್ನು ನಾವು ಬಳಸಬಾರದು. ಅಂತಹ ವಸ್ತುಗಳಲ್ಲಿ ಬಟ್ಟೆ ಮತ್ತು ಪಾದರಕ್ಷೆಗಳು ಪ್ರಮುಖವಾದುದಾಗಿದೆ. ಇತರರ ಈ ವಸ್ತುಗಳನ್ನು ನೀವು ಬಳಸುವುದರಿಂದ ವ್ಯಕ್ತಿಯ ಆಯಸ್ಸು ಕಡಿಮೆಯಾಗುವುದು. ಆದರೆ ಗುರುಗಳಾಗಿರಬಹುದು ಅಥವಾ ಇನ್ಯಾರೇ ಆಗಿರಬಹುದು, ಉಡುಗೊರೆಯಾಗಿ ನೀಡಿದ ಹೊಸ ವಸ್ತುಗಳನ್ನು ಬಳಸಬಹುದು. ಏಕೆಂದರೆ ಇಂತಹ ವಸ್ತುಗಳನ್ನು ಅಶುಭವೆಂದು ಹಾಗೂ ನಕಾರಾತ್ಮಕ ಶಕ್ತಿಯನ್ನು ಬಹುಬೇಗ ಆಕರ್ಷಿಸುತ್ತದೆ ಎಂದು ಹೇಳಲಾಗುತ್ತದೆ. ಮೂರು. ನಾಸ್ತಿಕತೆ. ನಾಸ್ತಿಕತೆಯನ್ನು ಉತ್ತೇಜಿಸುವ ಧರ್ಮಗ್ರಂಥಗಳನ್ನು ಕಡೆಗಣಿಸುವ, ತಮ್ಮ ಗುರುಗಳಿಗೆ ಅವಿಧೇಯರಾದ ಮತ್ತು ನಡವಳಿಕೆಯಲ್ಲಿ ತೊಡಗಿರುವ ಜನರು ಅಕಾಲಿಕ ಮರಣವನ್ನು ಎದುರಿಸುತ್ತಾರೆ. ಧರ್ಮ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ತತ್ವಗಳಿಗೆ ವಿರುದ್ಧವಾದ ಅವರ ಕ್ರಿಯೆಗಳಿಂದಾಗಿ ಅವರ ಜೀವಿತಾವಧಿಯು ಕಡಿಮೆಯಾಗುವುದು. ಇದು ಅಂತಿಮವಾಗಿ ಅವರ ಅವನತಿಗೆ ಕಾರಣವಾಗುತ್ತದೆ. ನಾಲ್ಕು. ಸಂಜೆ ಈ ಕೆಲಸಗಳನ್ನು ಮಾಡಿ. ಸೂರ್ಯೋದಯ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ತಿನ್ನುವುದು, ಮಲಗುವುದು ಅಥವಾ ಅನಗತ್ಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು ನಿಮ್ಮ ಆಯಸ್ಸು ಕಡಿಮೆಯಾಗುವುದಕ್ಕೆ ಕಾರಣವಾಗಬಹುದು. ಬದಲಾಗಿ ಈ ಸಮಯವನ್ನು ಆರಾಧನೆ, ಧ್ಯಾನ ಅಥವಾ ಮಂತ್ರಗಳನ್ನು ಪಠಿಸುವಂತಹ ಆಧ್ಯಾತ್ಮಿಕ ಅನ್ವೇಷಣೆಗಳಿಗಾಗಿ ಬಳಸುವುದರಿಂದ ಒಬ್ಬರ ಆಯಸ್ಸು ಹೆಚ್ಚಾಗುವುದು ಮತ್ತು ಮುಂದಿನ ದಿನಗಳಲ್ಲಿ ಜೀವನ ಸಂತೋಷದಿಂದ ಕೂಡಿರುವುದು. ಐದು. ಸಭ್ಯ ವ್ಯಕ್ತಿಗಳನ್ನು ಅಗೌರವಿಸುವುದು. ವಿನಯ ಅಥವಾ ಸೌಜನ್ಯವನ್ನು ತೋರಿಸದೆ ಸಂತರು, ವೈಷ್ಣವರು, ಋಷಿಗಳು ಅಥವಾ ಗುರುಗಳನ್ನು ಅಗೌರವಿಸುವುದು ನಿಮ್ಮ ಆಯಸ್ಸನ್ನು ಕಡಿಮೆಗೊಳಿಸಲು ಕಾರಣವಾಗುತ್ತದೆ. ಅದೇ ರೀತಿ ಗರ್ಭಿಣಿಯರು, ವೃದ್ಧರು ಅಥವಾ ದುರ್ಬಲರನ್ನು ದಾರಿ ತಪ್ಪಿಸುವ ಮೂಲಕ ಅಥವಾ ಅವರಿಗೆ ಹಾನಿ ಮಾಡುವ ಮೂಲಕ ಕೆಟ್ಟ ಪರಿಣಾಮಗಳನ್ನು ಅನುಭವಿಸಬೇಕಾಗಬಹುದು. ಆರು. ದೇವಾಲಯಗಳು ಮತ್ತು ಧಾರ್ಮಿಕ ಸ್ಥಳಗಳ ಪವಿತ್ರತೆಯನ್ನು ಭಂಗಗೊಳಿಸುವುದು. ಸ್ನಾನ ಮಾಡದೆ ಅಥವಾ ಭಕ್ತಿ ಕಾರ್ಯಗಳನ್ನು ಮಾಡದೆ ದೇವಾಲಯಗಳಿಗೆ ಭೇಟಿ ನೀಡುವುದನ್ನು ನಿಷಿದ್ಧವೆಂದು ಪರಿಗಣಿಸಲಾಗುತ್ತದೆ. ಅಲ್ಲದೆ ಹೊಲಗಳಲ್ಲಿ, ದೇವಾಲಯಗಳ ಬಳಿ ಅಥವಾ ಅರಳಿ ಮರಗಳ ಕೆಳಗೆ ನೀವು ವಿಶ್ರಾಂತಿ ತೆಗೆದುಕೊಳ್ಳುವುದರಿಂದ ನಿಮ್ಮ ಆಯಸ್ಸು ಕಡಿಮೆಯಾಗುವುದು. ಏಳು. ಸೂರ್ಯದೇವರಿಗೆ ಅಗೌರವ ತೋರುವುದು. ಸೂರ್ಯಗ್ರಹಣದ ಸಮಯದಲ್ಲಿ ಅಥವಾ ಮಧ್ಯಾಹ್ನದ ಸಮಯದಲ್ಲಿ ಸೂರ್ಯನನ್ನು ನೋಡುವುದು ಮತ್ತು ಸೂರ್ಯನಿಗೆ ಅಭಿಮುಖವಾಗಿ ನಿಂತು ಮೂತ್ರ ವಿಸರ್ಜನೆ ಅಥವಾ ಉಗುಳುವುದನ್ನು ಮಾಡುವುದರಿಂದ ವ್ಯಕ್ತಿಯ ಆಯಸ್ಸು ಕಡಿಮೆಯಾಗುತ್ತದೆ ಎಂದು ಹೇಳಲಾಗಿದೆ. ಈ ತಪ್ಪನ್ನು ಮಾಡುವುದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ ಮತ್ತು ಒಬ್ಬರ ಆರೋಗ್ಯ ಮತ್ತು ದೀರ್ಘಾಯುಷ್ಯದ ಮೇಲೆ ಋಣಾತ್ಮಕ ಪರಿಣಾಮಗಳನ್ನು ಉಂಟುಮಾಡಬಹುದು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.